ದೈವ ಸನ್ನಿಧಿಯ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ನಮ್ಮ ಕ್ಷೇತ್ರ ದರ್ಶನ ಶ್ರೀ ಸರ್ಕಲ್ ಮಾರಮ್ಮ ತಾಯಿ ದೇವಾಲಯ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇದೆ. ಇದು ಮಲ್ಲೇಶ್ವರಂನ 18ನೇ ಕ್ರಾಸ್ ಬಳಿ ರಸ್ತೆಗೆ ಎದುರಾಗಿದೆ. ಈ ದೇವಾಲಯವು ಬೃಹದಾಕಾರ ಗೋಪುರವನ್ನು ಹೊಂದಿರುವ ದೇವಿ ದೇವಾಲಯವಾಗಿದೆ. ದೇವಾಲಯದ ಗೋಪುರದ ಮೇಲೆ ಅನ್ನಪೂರ್ಣೇಶ್ವರಿ ದೇವಿ, ಅರ್ಧನಾರೀಶ್ವರ, ದುರ್ಗಾ ಪರಮೇಶ್ವರಿ ಮುಂತಾದ ದೇವರುಗಳು ಮತ್ತು ದೇವತೆಗಳ ವಿಗ್ರಹಗಳನ್ನು ವಿವಿಧ ಬಣ್ಣಗಳಿಂದ ಶಿಲ್ಪಗಳಿಂದ ಕೆತ್ತಲಾಗಿದೆ. ನಾವು ಮೆಜೆಸ್ಟಿಕ್ ಕಡೆ ಹೋಗುವಾಗ ಅಥವಾ ಮೆಜೆಸ್ಟಿಕ್ ಕಡೆಯಿಂದ ಬೆಂಗಳೂರಿನ ಉತ್ತರ ಭಾಗಕ್ಕೆ ಹೋಗುವಾಗ ಬಸ್ನ ಮೂಲಕ ಅಥವಾ ಸ್ವಂತ ಗಾಡಿಯ ಮೂಲಕ ದೇವಾಲಯದ ಮುಂದೆ ಹೋಗಬೇಕು. ಹಾಗೆ ಹೋಗುವಾಗ ಪ್ರತಿ ಸಲವೂ ತಾಯಿಯ ದೇವಸ್ಥಾನದ ಕಡೆ ಮುಖ ಮಾಡಿ ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಂಡು ಹೋಗುತ್ತೇವೆ. ಅಥವಾ ಬಿಡುವು ಇದ್ದರೆ ಗಾಡಿಯನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸಿ ನಿಂತು ಸ್ವಲ್ಪ ಸಮಯವಾದರೂ ಕಾಪಾಡು ತಾಯಿ ಅಂತ ಮನಸ್ಸಿನಲ್ಲಿ ಪ್ರಾರ್ಥಿಸಿ ಮುಂದೆ ಹೋಗುತ್ತೇವೆ. ಏಕೆಂದರೆ ತಾಯಿಯ ಮೇಲೆ ಪ್ರತಿಯೊಬ್ಬರಿಗೂ ಇರುವ ಭಕ್ತಿ. ಹಾಗೆಯೇ ಈ ದೇವಾಲಯವೂ ಸಹ ಎಂಥವರನ್ನಾದರೂ ಒಮ್ಮೆ ತಿರುಗಿ ನೋಡುವಂತೆ ಆಕರ್ಷಿಸುತ್ತದೆ ಅಂತ ಅದ್ಭುತವಾದ ವಾಸ್ತುಶಿಲ್ಪವನ್ನು ಹೊಂದಿದೆ. ಮತ್ತು ಹಾಗೆಯೇ ತಾಯಿಗೆ ಅದ್ಭುತ ಶಕ್ತಿಯೂ ಸಹ ಇದೆ. ದೇವಾಲಯವು ಪ್ರತಿದಿನ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಮತ್ತು ಸಂಜೆ 4ರಿಂದ 8 ಗಂಟೆಯವರೆಗೆ ತೆರೆದಿರುತ್ತದೆ. ಮಲ್ಲೇಶ್ವರಂನ ಈ ದೇವಾಲಯವು ಸರಿಸುಮಾರು 1970ರಲ್ಲಿ ನಿರ್ಮಿಸಲಾಗಿದೆ ಎನ್ನುವ ನಂಬಿಕೆ ಇದೆ. ಕೆಲವು ನಂಬಿಕೆಗಳ ಪ್ರಕಾರ, ನಂಬಿರುವ ಭಕ್ತರ ಪ್ರಕಾರ ಸರಿಸುಮಾರು 1800 ಉತ್ತರಾರ್ಧದಲ್ಲಿ ಸಂಪೂರ್ಣ ಮಲ್ಲೇಶ್ವರಂ ಪ್ರದೇಶವು ಪ್ಲೇಗ್ ರೋಗಕ್ಕೆ ತುತ್ತಾಗಿತ್ತು. ಈ ಸಮಯದಲ್ಲಿ ಜನರು ಸ್ಥಳೀಯ ರಕ್ಷಕ ದೇವಿಯಾದ ಮಾರಮ್ಮ ಅಥವಾ ಮಾರಿಯಮ್ಮ ದೇವಿಯನ್ನು ತಮ್ಮ ಉಳಿವಿಗಾಗಿ ಪ್ರಾರ್ಥಿಸಿಕೊಂಡರು. ಇದರಿಂದ ದೇವಿಯು ಭಕ್ತರಿಗೆ ಎದುರಾದ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರಾಗಿಸಿದಳು. ಅಂದಿನಿಂದ ಇಲ್ಲಿಯವರೆಗೂ ತಾಯಿಯ ದೇವಾಲಯವನ್ನು ನಿರ್ಮಿಸಿ ಆಕೆಯನ್ನು ಪೂಜಿಸಿಕೊಂಡು ಬರಲಾಗುತ್ತಿದೆ. ಈ ಸರ್ಕಲ್ ಮಾರಮ್ಮ ದೇವಾಲಯವು ಬೆಂಗಳೂರಿನ ಶಕ್ತಿಶಾಲಿ ದೇವತೆಗಳಲ್ಲೇ ಪ್ರಭಾವಶಾಲಿ ಶಕ್ತಿ ದೇವತೆಯಾಗಿದ್ದಾಳೆ. ಅಮ್ಮ, ಮಾರಿಯಮ್ಮ, ಮಾರಮ್ಮ, ದುರ್ಗಾ ಎಂಬ ಅನೇಕ ಹೆಸರುಗಳಿಂದ ಕರೆಯಲ್ಪಡುವ ಮಾರಮ್ಮ ದೇವಿಯು ಮಳೆ ಮತ್ತು ರೋಗಗಳ ನಿವಾರಿಸುವ ದೇವತೆಯಾಗಿದ್ದಾಳೆ. ವಿಶೇಷವಾಗಿ ಸಿಡುಬು, ಚಿಕನ್ಗುನ್ಯಾ ಮತ್ತು ಕಾಲರಾದಂತಹ ಸಮಸ್ಯೆಗಳನ್ನು ಶೀಘ್ರದಲ್ಲೇ ತೊಡಗಿಸಬಲ್ಲ ಶಕ್ತಿಯನ್ನು ಹೊಂದಿದ್ದಾಳೆ. ಸಾಮಾನ್ಯವಾಗಿ ಹುಲಿಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಈ ದೇವತೆಯನ್ನು ಚಿತ್ರಿಸಲಾಗಿದೆ. ಮಾರಮ್ಮ ದೇವಿಯನ್ನು ದಕ್ಷಿಣ ಭಾರತದ ಅನೇಕ ಹಳ್ಳಿಗಳಲ್ಲಿ ರಕ್ಷಕ ದೇವತೆ ಎಂದೂ ಸಹ ಪರಿಗಣಿಸಲಾಗುತ್ತದೆ. ಈ ದೇವಿಗೆ ಮಂಗಳವಾರ ಮತ್ತು ಶುಕ್ರವಾರದಂದು ತುಂಬ ಶ್ರೇಷ್ಠ ಎಂದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ನವರಾತ್ರಿಯ ಸಮಯದಲ್ಲಿ ದೇವಿಯನ್ನು ದೀಪಗಳಿಂದ ಮತ್ತು ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಆಗ ತಡರಾತ್ರಿಯವರೆಗೂ ದೇವಸ್ಥಾನ ತೆರೆದಿರುತ್ತದೆ. ಈ ದಿನಗಳಲ್ಲಿ ದೇವಾಲಯವು ತುಂಬ ಜನಸಂದಣಿಯಿಂದ ಕೂಡಿರುತ್ತದೆ. ದೇವಸ್ಥಾನದಲ್ಲಿ ಸಾಂಪ್ರದಾಯಿಕ ಉಡುಗೆಗಳನ್ನು ಧರಿಸಿ ಒಳಗೆ ಹೋಗಬೇಕಾಗುತ್ತದೆ. ಬೆಂಗಳೂರಿನ ಸುತ್ತಮುತ್ತಲಿನ ಜನ ಹೊಸದಾಗಿ ವಾಹನ ಖರೀದಿಸಿದರೆ ಇಲ್ಲಿಗೆ ಬಂದು ವಾಹನ ಪೂಜೆ ಮಾಡಿಸುವ ವಾಡಿಕೆಯೂ ಸಹ ಇದೆ. ದೇವಾಲಯದ ಹೊರಗಡೆ ಪ್ರಮುಖ ಮತ್ತು ಗಮನಾರ್ಹ ವೈಶಿಷ್ಟ್ಯವೆಂದರೆ ದೇವಿಯ ದೊಡ್ಡ ಶಿಲ್ಪ. ಇದು ಸಂಪೂರ್ಣವಾಗಿ ಭಕ್ತರನ್ನು ತನ್ನತ್ತ ಆಕರ್ಷಿಸುವ ಅಭೂತ ಶಕ್ತಿಯನ್ನು ಹೊಂದಿದೆ ಮತ್ತು ತಾಯಿಯ ಗರ್ಭಗುಡಿಯಲ್ಲಿ ತುಂಬ ಸುಂದರವಾಗಿ ಮತ್ತು ಶಾಂತ ರೂಪವಾಗಿ ಕಾಣುತ್ತಾಳೆ. ದೇವಾಲಯದ ವಾಸ್ತುಶಿಲ್ಪವು ಸಾಂಪ್ರದಾಯಿಕ ದಕ್ಷಿಣ ಭಾರತ ಶೈಲಿಯನ್ನು ಹೊಂದಿದೆ. ಅಲಂಕೃತ ಕೆತ್ತನೆಗಳು ಮತ್ತು ಶಿಲ್ಪಗಳನ್ನು ನೋಡಲು ಸುಂದರವಾಗಿ ಈ ದೇವಾಲಯದಲ್ಲಿ ಕಾಣುತ್ತದೆ. ಭಕ್ತರು ನಿಂಬೆಹಣ್ಣಿನಿಂದ ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದರಿಂದ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ನಂಬುತ್ತಾರೆ. ಇಲ್ಲಿ ನಾವು ರಾಕ್ಷಸ ಮಹಿಷಾಸುರನ ವಧೆ ಸೇರಿದಂತೆ ಮಾರಮ್ಮ ದೇವಿಯ ಕತೆ ಮತ್ತು ಶಕ್ತಿಯನ್ನು ನಿರೂಪಿಸುವ ಅನೇಕ ಶಿಲ್ಪಗಳನ್ನು ನೋಡಬಹುದಾಗಿದೆ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಸಾಕು, ಮತ್ತೆ ಮತ್ತೆ ಈ ದೇವಾಲಯಕ್ಕೆ ಬರಬೇಕು ಎಂದು ಅನಿಸುತ್ತದೆ. ಏಕೆಂದರೆ ತಾಯಿಯೂ ಸಹ ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಹಾಗೂ ಕಷ್ಟಗಳನ್ನು ಪರಿಹರಿಸುತ್ತಾ ಪುನರ್ದರ್ಶನ ಪ್ರಾಪ್ತಿ ಮಾಡುತ್ತಿದ್ದಾರೆ. ಈ ದೇವಾಲಯದ ಪ್ರತಿದಿನವೂ ಮಧ್ಯಾಹ್ನ 12:30ರಿಂದ 2:30ರವರೆಗೆ ಅನ್ನಪ್ರಸಾದ ಇರುತ್ತದೆ. ಅನ್ನಪ್ರಸಾದವನ್ನು ಭಕ್ತರಿಗೆ ಮತ್ತು ಅಕ್ಕಪಕ್ಕದ ಶಾಲೆ, ಕಾಲೇಜ್ ವಿದ್ಯಾರ್ಥಿಗಳು ಮತ್ತು ಸಾಮಾನ್ಯ ಜನರು ಯಾರೇ ಬಂದರೂ ಅನ್ನಪ್ರಸಾದವನ್ನು ಉಣಬಡಿಸುತ್ತಾರೆ. ನಿಮಗೆ ಹೊಟ್ಟೆ ತುಂಬುವಷ್ಟು ಪ್ರಸಾದವನ್ನು ಬಡಿಸುತ್ತಾರೆ. ದಯಮಾಡಿ ಯಾರೂ ಪ್ರಸಾದವನ್ನು ವ್ಯರ್ಥ ಮಾಡದೆ ಎಷ್ಟು ಬೇಕೋ ಅಷ್ಟು ಹಾಕಿಸಿಕೊಂಡು ತಿನ್ನಬೇಕು. ಏಕೆಂದರೆ ಒಂದು ಕೈ ತುತ್ತಿನ ಹಿಂದೆ ಸಾವಿರಾರು ಕೈಗಳ ಪರಿಶ್ರಮ ಅಡಗಿರುತ್ತದೆ ಮತ್ತು ಅನ್ನವು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸ್ವರೂಪವಾಗಿರುವುದರಿಂದ ಅನ್ನಕ್ಕೆ ಬೆಲೆ ಕೊಟ್ಟು ನಾವು ಅನ್ನಪ್ರಸಾದವನ್ನು ಎಷ್ಟು ಬೇಕೋ ಅಷ್ಟು ಹಾಕಿಸಿಕೊಂಡು ತಿನ್ನಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ.
ಹಾಗೆಯೇ ಭಕ್ತರು ಅನ್ನಪ್ರಸಾದಕ್ಕೆ ತಮ್ಮ ಇಷ್ಟಾರ್ಥಗಳು ನೆರವೇರಿದ ಕೂಡನ ಅಕ್ಕಿ, ಬೇಳೆ ಹಾಗೂ ತರಕಾರಿಗಳನ್ನು ತಂದು ಅನ್ನಪ್ರಸಾದಕ್ಕೆ ಹರಕೆಯ ರೂಪದಲ್ಲಿ ಕೊಡುವ ವಾಡಿಕೆಯೂ ಸಹ ಇದೆ. ಧನ್ಯವಾದಗಳು.